ಅಂಕೋಲಾ ತಾಲೂಕಿನ ಕೇಣಿಯಲ್ಲಿ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಗೆ ಸಂಬಂಧಿಸಿದಂತೆ ಸಿ.ಆರ್.ಝಡ್ ಅನುಮತಿಗೆ ಗುತ್ತಿಗೆ ಕಂಪನಿಯಿಂದ ಅರ್ಜಿ ಬಂದಿರುವುದರಿಂದ ಯೋಜನಾ ಪ್ರದೇಶದ ಜಿಪಿಎಸ್ ಸರ್ವೆ ಕಾರ್ಯಕ್ಕೆ ಆಗಮಿಸಿದ್ದ ಸಿ.ಆರ್.ಝಡ್ ಅಧಿಕಾರಿಗಳನ್ನು ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡ ಘಟನೆ ನಡೆದಿದೆ. ಕೇಣಿಯಲ್ಲಿ ವಾಣಿಜ್ಯ ಬಂದರು ನಿರ್ಮಾಣ ಯೋಜನೆಗಾಗಿ ಸಿ.ಆರ್.ಝಡ್ ಅನುಮತಿ ಕೋರಲಾಗಿದ್ದು, ಸ್ಥಳದಲ್ಲಿ ಅಧ್ಯಯನ ನಡೆಸಿ ಒಂದು ತಿಂಗಳಲ್ಲಿ ಸರ್ಕಾರಕ್ಕೆ ವರದಿಯನ್ನು ನೀಡಬೇಕಿದೆ ಎಂದು ಅಧಿಕಾರಿಗಳು ತಿಳಿಸಿದಾಗ ಸ್ಥಳೀಯ ಮೀನುಗಾರರು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ಮೀನುಗಾರ ಮುಖಂಡ ಸಂಜೀವ್ ಬಲೆಗಾರ್ ಮಾತನಾಡಿ, ಗುತ್ತಿಗೆ ಕಂಪನಿ ನೀಡಿರುವ ವರದಿಯಲ್ಲಿ ಯೋಜನಾ ಪ್ರದೇಶದ ಕುರಿತು ಸುಳ್ಳಿನ ಸರಮಾಲೆಯನ್ನೇ ನೀಡಲಾಗಿದೆ. ಸಾವಿರಾರು ವರ್ಷಗಳಿಂದ ಮೀನುಗಾರರು ಜೀವನ ನಡೆಸುತ್ತಾ ಬಂದಿದ್ದರೂ ಮೀನುಗಾರರೇ ಇಲ್ಲ ಎಂದು ತಿಳಿಸಲಾಗಿದೆ. ಸಿ.ಆರ್.ಝಡ್ ಸೂಕ್ಷ್ಮ ವಲಯದಲ್ಲಿ ಬರುವ ಕಾಂಡ್ಲಾ ಗಿಡಗಳು ಇದ್ದರೂ ಕಾಂಡ್ಲಾ ಗಿಡಗಳು ಇಲ್ಲ, ಮಣ್ಣಿನ ದಿಬ್ಬಗಳು ಇಲ್ಲ ಎಂದು ಮನಸ್ಸಿಗೆ ಬಂದ ಹಾಗೆ ಹೇಳಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪರಿಸರ ಆಲಿಕೆ ಸಭೆಯಲ್ಲಿ ಸಿ.ಆರ್.ಝಡ್ ಅಧಿಕಾರಿಗಳು ಉಪಸ್ಥಿತರಿದ್ದರು. ಸಿ.ಆರ್.ಝಡ್ ವಲಯ ವ್ಯಾಪ್ತಿಗೆ ಸಂಬಂಧಿಸಿದ ಯೋಜನಾ ವರದಿಯಲ್ಲಿ ತಪ್ಪು ಮಾಹಿತಿ ನೀಡಲಾಗಿದೆ ಎಂದು ಸಭೆಯಲ್ಲಿ ಹಲವಾರು ಜನ ಪ್ರಸ್ತಾಪಿಸಿದ್ದು, ಈ ಕುರಿತು ಯಾಕೆ ಪರಿಶೀಲನೆ ನಡೆಸಿಲ್ಲ ಎಂದು ಅಧಿಕಾರಿಗಳನ್ನ ಪ್ರಶ್ನಿಸಿ ತೀವ್ರ ತರಾಟೆಗೆ ತೆಗೆದುಕೊಂಡರು. ಪರಿಸರ ಆಲಿಕೆ ಸಭೆ ನಡೆಸಿ ಸಭೆಯಲ್ಲಿ ಯೋಜನೆಗೆ ಸಂಪೂರ್ಣ ವಿರೋಧ ವ್ಯಕ್ತವಾದರೂ ಯೋಜನೆ ಅನುಷ್ಠಾನಕ್ಕೆ ಸಂಬಂಧಿಸಿದ ಪ್ರಕ್ರಿಯೆಗಳು ಏಕೆ ನಡೆಯುತ್ತಿವೆ, ಜನರ ಭಾವನೆಗಳಿಗೆ ಬೆಲೆಯೇ ಇಲ್ಲವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದ ಮೀನುಗಾರರು, ಸಿ.ಆರ್.ಝಡ್ ಆಗಲಿ ಯಾವುದೇ ಸರ್ವೆ ಆಗಲಿ ಎಲ್ಲವೂ ಗುತ್ತಿಗೆ ಕಂಪನಿಗೆ ಅನುಕೂಲವಾಗಿ ಮಾಡಿಕೊಡಲು ನಡೆಸಲಾಗುತ್ತಿದೆ, ಯಾವುದೇ ಸರ್ವೆ ಕಾರ್ಯಕ್ಕೆ ಅವಕಾಶ ನೀಡುವುದಿಲ್ಲ ಎಂದು ಸ್ಥಳೀಯರು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದರು.
ಪ್ರೆಸೆಂಟೇಷನ್ ನೀವು ಕೊಡಬೇಕು, ಅದು ಯಾರಿಗೆ ಕೊಡಬೇಕು ಗೊತ್ತಾ?
ನಾವು ಕೊಡೋದಲ್ಲ, ಸರ್ಕಾರದಿಂದ ನೀವು ಮಾಡ್ಕೊಂಬನ್ನಿ. ಸರ್ಕಾರ ಹ್ಯಾಕ್ ತಪ್ಪು ವರದಿ ಕೊಟ್ಟಿದೆಯೋ ಅದನ್ನ ಸರಿ ಮಾಡ್ಕೊಂಡ್
ಈಗ ಅದನ್ನ ಹೇಳೋದು ಯಾರು? ಯಾರು ಹೇಳ್ಬೇಕು ಹೇಳಿ? ಸರ್ಕಾರಕ್ಕೆ ಇದು ತಪ್ಪು ಅಂತ ಮತ್ತೆ ನೀವು ಹೇಳ್ದೆ
ನಾವು ಹೇಳ್ಬೇಕಾ? ನಾವು ಹೇಳಿದ್ರೆ ಕಂಪ್ನಿ ಪರವಾಗಿ, ಕಂಪ್ನಿ ಸಲುವಾಗಿ ನಾವು ಹೇಳ್ಬೇಕಾಯ್ತು. ಇಷ್ಟು ವರ್ಷ ನಾನು ಹೇಳ್ತೇನೆ.
ಕಂಪನಿ ಬಿಟ್ಟಾಕಿ. ನೀವು ಈಗ CZMP ಮಾತಾಡ್ತಿದ್ದೀರಾ ತಾನೇ?
ಅಲ್ಲಲ್ಲ, ನಾನು ಹೇಳ್ತೇನೆ, ಇಷ್ಟು ವರ್ಷ ನಾವು ಬದುಕಿದ್ದದ್ದು ಸರ್ಕಾರ ಗೊತ್ತಿತ್ತ ತಾನೆ? ಗೊತ್ತಿತ್ತ ಇಲ್ಲ ಸರ್ ಹೇಳಿ?
ಈಗ ನಾನು ಸರ್ಕಾರ ನೀವು ಎಲ್ಲ mix ಮಾಡ್ತಾ ಇದ್ದೀರಾ.
ನೀವು ಸಾವಿರಾರು ವರ್ಷಗಳಿಂದ ಇಲ್ಲಿ ಬದುಕು ಕಟ್ಕೊಂಡವರು ಮೀನುಗಾರರು ಇದ್ದಾರೆ ಇಲ್ಲ ಅಂತ ಗೊತ್ತಿತ್ತಿಲ್ಲ.
ನನ್ನ ಪಾತ್ರ ವೆರಿ ಲಿಮಿಟೆಡ್.
ನೀವು ಇಲ್ಲಿ ಮಾಡೋಕೆ ಅವಕಾಶ ಇಲ್ಲ.
ಬೇಡ, ಹೋಗ್ತೀನಿ, ನನಗೇನಿಲ್ಲ.
ಹೋಗಿ.
ಒಂದೇ ತಿಂಗಳು ಇಲ್ಲಿ ಕೇಳಿ, ಇನ್ನೊಂದು ನಿಮ್ಗೆ ಹೇಳ್ಬಿಡ್ತೀನಿ.
Canara plus news, Ankola.